ನಮಸ್ಕಾರ ವೀಕ್ಷಕರೇ. ಮಕ್ಕಳಿಲ್ಲ ಅಂತ ಎಷ್ಟೋ ತಂದೆ ತಾಯಿ ದುಃಖ ಪಡ್ತಾರೆ. ದೇವರ ಮೊರೆ ಹೋಗಿ ವ್ರತ, ಪೂಜೆ, ಉಪವಾಸ ಎಲ್ಲವನ್ನು ಸಹ ಮಾಡ್ತಾರೆ. ಆದ್ರೆ ಗರ್ಭದಲ್ಲಿ ಭ್ರೂಣ ಪತ್ತೆ ಮಾಡಿ ಅರ್ಧಂಬರ್ಧ ಬೆಳವಣಿಗೆ ಆಗ್ತಾ ಇರುವುದು ಹೆಣ್ಣು ಮಗು ಅಂತ ಗೊತ್ತಾದ್ರೆ ಸಾಕು, ಗರ್ಭದಲ್ಲೇ ಆ ಭ್ರೂಣವನ್ನ ಒಸಗಿ ಹಾಕುವಂತಹ ಈ ಕೃತ್ಯ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳ ತವರೂರಲ್ಲಿ, ಅಂದ್ರೆ ನಮ್ಮ ಸಾಂಸ್ಕೃತಿಕ ನಾಡು ಎಂದು ಪ್ರಸಿದ್ಧಿ ಪಡೆದಿರುವಂತಹ ನಮ್ಮ ಮೈಸೂರಿನಲ್ಲಿ ನಡೆದಿರುವುದು ನಿಜಕ್ಕೂ ಅವಮಾನಕಾರಿ ವಿಷಯ. ಭ್ರೂಣ ಪತ್ತೆ ಎಂಬ ಜಾಲವನ್ನ ರೂಪಿಸಿ ಲಕ್ಷಾಂತರ ರೂಪಾಯಿ ಹಣವನ್ನ ಪೀಕ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಸುಪ್ರಸಿದ್ಧ ಮೈಸೂರಿನ ಹುನಗನಹಳ್ಳಿ ಗ್ರಾಮದ ಐಷಾರಾಮಿ ಬಂಗಲೆಯೊಂದರಲ್ಲಿ ನಡೆಯುತ್ತಿದ್ದ ಭ್ರೂಣ ಪತ್ತೆ ಮತ್ತು ಹತ್ಯೆಯ ಬೃಹತ್ ಜಾಲವನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರು ಜಂಟಿ ಕಾರ್ಯಾಚರಣೆಯಲ್ಲಿ ಭೇದಿಸಿದ್ದಾರೆ. ಗರ್ಭಿಣಿಯೊಬ್ಬರ ಸಹಾಯದಿಂದ ನಡೆಸಿದ ಕಾರ್ಯಾಚರಣೆಯಲ್ಲಿ ನರ್ಸ್ ಸೇರಿದಂತೆ ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ. ಸ್ಥಳದಲ್ಲಿ ಮೂರು ಲಕ್ಷಕ್ಕೂ ಅಧಿಕ ನಗದು, ಭ್ರೂಣ ಹತ್ಯೆಗೆ ಬಳಸುವಂತಹ ಕಿಟ್ಗಳು ಹಾಗೂ ಲಕ್ಷಾಂತರ ರೂಪಾಯಿ ವಹಿವಾಟಿನ ಡೈರಿಯನ್ನು ಸಹ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಏನೇ ಹೇಳಿ, ಲಿಂಗಪತ್ತೆ ಹಾಗೂ ಹತ್ಯೆ ಕಾನೂನು ಬಾಹಿರ ಎಂದು ಕಾನೂನು ಇದ್ರೂ ಸಹ ಮೈಸೂರಿನಲ್ಲಿ ಈ ಕೃತ್ಯ ಮುಂದುವರೆದಿದೆ. ಮೆಳ್ಳಳ್ಳಿಯ ಬಳಿಯ ಅನಗನಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವಂತಹ ಐಷಾರಾಮಿ ಬಂಗಲೆಯೊಂದರಲ್ಲಿ ನಡೆದಿರುವಂತಹ ಭ್ರೂಣ ಹತ್ಯೆ ಜಾಲ ಪತ್ತೆ ಮಾಡಲಾಗಿದೆ. ಇನ್ನು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರ ಜಂಟಿ ಕಾರ್ಯಾಚರಣೆ ನಡೆಸಿ ಹೆಣ್ಣು ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣವನ್ನ ಬಯಲಿಗೆಳೆದಿದ್ದಾರೆ. ಈ ಪ್ರಕರಣ ಸಂಬಂಧ ಮಹಿಳೆ ಸೇರಿದಂತೆ ಐವರನ್ನ ವಶಕ್ಕೆ ಪಡೆಯಲಾಗಿದೆ. ಬನ್ನೂರಿನ ಪ್ರತಿಷ್ಠಿತ ನರ್ಸಿಂಗ್ ಹೋಮ್ ಒಂದರ ಕೈವಾಡ ಇದೆ ಎಂಬ ಶಂಕೆಯೂ ಸಹ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಘಟನೆ ಮೈಸೂರಿನ ಮೆಳ್ಳಳ್ಳಿಯ ಬಳಿ ಅನಗನಹಳ್ಳಿ ಇರುವ ಐಷಾರಾಮಿ ಬಂಗಲೆಯನ್ನ ಆರೋಪಿಗಳು ತಮ್ಮ ಅಕ್ರಮ ಚಟುವಟಿಕೆಗಳ ಕೇಂದ್ರವನ್ನಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ಗರ್ಭಿಣಿ ಮಹಿಳೆಯರನ್ನ ಕರೆತಂದು ಇವರ ಗರ್ಭದಲ್ಲಿರುವಂತಹ ಭ್ರೂಣ ಯಾವುದು ಎಂದು ಪತ್ತೆ ಹಚ್ಚಲಾಗ್ತಾ ಇದೆ. ನಂತರ ಗಂಡು ಲಿಂಗ ಪತ್ತೆಯಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೆಣ್ಣು ಭ್ರೂಣ ಪತ್ತೆ ಆದ್ರೆ ಹತ್ಯೆಗೆ ಮೂವತ್ತು ಸಾವಿರ ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಎಂಬುದು ಬೆಳಕಿಗೆ ಇದೀಗ ಬಂದಿದೆ. ಭ್ರೂಣ ಹತ್ಯೆ ದಂಧೆಯ ಮೂಲಕ ಲಕ್ಷಾಂತರ ರೂಪಾಯಿ ವಹಿವಾಟು ನಡೆಸ್ತಾ ಇದ್ದಾರೆ ಎಂಬುದಕ್ಕೆ ಸಾಕ್ಷಿ ಏನು ಎನ್ನೋದಾದ್ರೆ ಅವರ ಮನೆಯಲ್ಲಿ ಸಿಕ್ಕಂತಹ ಒಂದು ಡೈರಿ ಆಗಿದೆ. ಇನ್ನು ಕೊಠಡಿಯಲ್ಲಿ ಕಬ್ಬಿಣದ ಲಾಕರ್ನಲ್ಲಿ ಮೂರು ಲಕ್ಷಕ್ಕೂ ಅಧಿಕ ನಗದು ಪತ್ತೆಯಾಗಿದೆ. ಅಲ್ಲದೆ ಭ್ರೂಣ ಹತ್ಯೆಗೆ ಬೇಕಾದಂತಹ ಕಿಟ್ಗಳು ಮತ್ತು ಔಷಧಿಗಳನ್ನ ಸಹ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಭ್ರೂಣ ಹತ್ಯೆ ದಂಧೆಯ ಖಚಿತ ಮಾಹಿತಿಯನ್ನ ಆಧರಿಸಿ ರಾಜ್ಯ ಆರೋಗ್ಯ ಇಲಾಖೆ D D Vivek, Mandya D H O Mohan, Mysuru D H O Kumaraswamy ಮತ್ತು ಮಂಡ್ಯ ಕುಟುಂಬ ಕಲ್ಯಾಣ ಅಧಿಕಾರಿ ಬೆಟ್ಟಸ್ವಾಮಿ ನೇತೃತ್ವದಲ್ಲಿ ಈ ಜಾಲವನ್ನ ಭೇದಿಸಲು ಯೋಜನೆ ರೂಪಿಸಲಾಗಿದೆ. ಇನ್ನು ಈ ಪ್ರಕರಣದ ಆರೋಪಿಗಳನ್ನ ಹಾಗೂ ಅವರ ಕೃತ್ಯವನ್ನ ಬಯಲಿಗೆಳೆಯಲು ಗರ್ಭಿಣಿ ಒಬ್ಬರ ಸಹಕಾರವನ್ನು ಪಡೆದಿದ್ದು ವರುಣಾ ಪೊಲೀಸರೊಂದಿಗೆ ಕಾರ್ಯಾಚರಣೆ ನಡೆಸಲಾಯಿತು. ಈ ವೇಳೆ ನರ್ಸ್ ಓರ್ವಳು ಸೇರಿದಂತೆ ಮೂವರು ಆರೋಪಿಗಳು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ದಾಳಿ ನಡೆದಾಗ ಸ್ಥಳದಲ್ಲಿ ಇಬ್ಬರು ಗರ್ಭಿಣಿಯರಿದ್ರು. ಅದರಲ್ಲಿ ಓರ್ವ ಮಹಿಳೆಗೆ ಈಗಾಗಲೇ ಇಬ್ಬರು ಹೆಣ್ಣು ಮಕ್ಕಳಿದ್ದು ಮೂರನೇ ಮಗು ಯಾವುದು ಎಂದು ತಿಳಿಯಲು ಬಂದಿದ್ರು ಎನ್ನಲಾಗ್ತಾ ಇದೆ. ಆರೋಪಿಗಳು ಭ್ರೂಣ ಲಿಂಗ ಪತ್ತೆ ಮತ್ತು ಹತ್ಯೆಗೆ ಬಳಸುತ್ತಿದ್ದಂತಹ ವೈದ್ಯಕೀಯ ಕಿಟ್ಗಳು ಮತ್ತು ಔಷಧಿಗಳನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವ ಬದಲು ಮನೆಯ ಮುಂದೆಯೇ ಸುಟ್ಟು ಹಾಕುವುದು ಕಂಡುಬಂದಿದೆ. ಅರೆಬರೆ ಸುಟ್ಟ ಸ್ಥಿತಿಯಲ್ಲಿ ಹಲವು ವಸ್ತುಗಳು ಪತ್ತೆಯಾಗಿವೆ. ಸದ್ಯ ವರುಣಾ ಪೊಲೀಸರು ಆರೋಪಿಗಳನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸ್ತಾ ಇದ್ದಾರೆ.